ಕೋರ್ಟ್ಗೆ ಹೋಗುತ್ತೆ ಅಥವಾ ಯಾವುದೇ ತನಿಖಾ ಸಂಸ್ಥೆ ದೂರನ್ನು ತಗೊಳತ್ತೆ, FIR ಮಾಡುತ್ತೆ, ಅದ್ರಲ್ಲಿ ಅವ್ರನ್ನ ಆರೋಪಿ ಮಾಡ್ಬೋದು.
ಮುಖ್ಯಮಂತ್ರಿಗಳನ್ನ
ಆರೋಪಿ ಮಾಡಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಇರೋದ್ರಿಂದ ಪ್ರೊಸೀಡ್ ಆಗ್ಬೋದು ಬೇಕಾದ್ರೆ.
ಓಕೆ.
20 ವರ್ಷಗಳ ದೀರ್ಘ ರಾಜಕಾರಣದಲ್ಲಿ ಕಪ್ಪು ಚುಕ್ಕೆ ಇಲ್ಲ ಎಂದು ಪರಿಭಾವಿಸ್ತಾ ಇರುವಂಥ ಮುಖ್ಯಮಂತ್ರಿಗಳು ನೈತಿಕವಾಗಿ ಎದ್ದು ನಿಂತು ಕೊಡಬೇಕಾಗಿದ್ದ ಉತ್ತರ ಇದಕ್ಕೇನು ಅಂದರೆ, ಯಾವನವನು ಹೇಳ್ತಾರೋ 14 ಸೀಟು ತಗೊಂಡು ಬಿಸಾಕ್ತಾ ಇದ್ದೀವಿ ಸೀಟ್, ನಾನು ಹೇಳಿದ್ದೀನಿ ಮನೆಯಲ್ಲಿ ವಾಪಸ್ ಕೊಡು, ಯಾರು ಅರ್ಹರಿದ್ದೀರೋ ತಗೊಳ್ಳಿ, ಯಾರು ಬಿಟ್ಕೊಳ್ಳಿ ಅಂತ ಹೇಳ್ಬೇಕಾಗಿತ್ತು. That's a call he could have taken on morality side.
ಹೌದು,
That's left to him, ನಮಗೆ ಸಂಬಂಧ ಇಲ್ಲ ಅದು.
ಅವ್ರಿಗೆ ಬಿಟ್ಟದ್ದು.
ಬಟ್ ನಾನು ಹೇಳ್ತಿರೋದು ಕಾನೂನಿನ ವಿಚಾರಕ್ಕೆ ಬಂದಾಗ crime of the CM has to be established. ಇವರೆಲ್ಲ ಬಣ್ಣ ಬದಲಾಯಿಸುವ ಪ್ರಾಣಿ ಇದೆಯಲ್ಲ, ಅದನ್ನು ಸೋಲಿಸಿ ವರ್ಷ ದಶಕಗಳಾಗೋಗಿದೆ.
ಎಸ್, ಅದು ನಾಚ್ಕೋಬೇಕು,
ಅದನ್ನು ಸೋಲಿಸ್ಬಿಟ್ಟಿದ್ದಾರೆ. ಅದು ನಾಚ್ಕೊಂಡು ಕಾಣೋದೇ ಇಲ್ಲ ಇತ್ತೀಚೆಗೆ.